Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಪಡ್ಕೊಳ್ಳಲು 2 ಹೊಸ ರೂಲ್ಸನ್ನು ಸರ್ಕಾರದವರು ತಂದಿದ್ದಾರೆ. ಏನದು ಹೊಸ ರೂಲ್ಸು ಮತ್ತು ಇಂತಹ ಒಂದು ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಕೊಡಲೇಬೇಕು ಅನ್ನೋ ಥರ ಒಂದು ಹೊಸ ರೂಲ್ಸು ಸಹ ಮಾಡಿದ್ದಾರೆ. ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆ ಸಿಗುತ್ತೆ, ಯಾರಿಗೆ ಗೃಹಲಕ್ಷ್ಮಿ ಯೋಜನೆನ ರದ್ದು ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟ್ ಮಾಹಿತಿನ ನೀಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲೋಕಸಭಾ ಎಲೆಕ್ಷನಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಕೇವಲ 9 ಕ್ಷೇತ್ರಗಳನ್ನು ಮಾತ್ರ ಗೆದ್ದಿತ್ತು. ಇದರಿಂದಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಶಾಸಕರೇ ಇರ್ಬೋದು, ಅವರೇ ಒಂದು ವಾದ ವಿವಾದಗಳನ್ನು ಮಾಡ್ತಾ ಇದ್ದಾರೆ, ಚರ್ಚೆ ನಡೆಸ್ತಾ ಇದ್ದಾರೆ. ಏನು ಅಂದರೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಇವನ್ನೆಲ್ಲ ಸ್ಟಾಪ್ ಮಾಡಬೇಕು, ಬಂದ್ ಮಾಡಬೇಕು. ಜನಗಳು ನಮ್ಮ ಒಂದು ಸ್ಕೀಮ್ನ ಉಪಯೋಗ ಪಡ್ಕೊಂಡು ಈ ರೀತಿಯಾಗಿ ನಮಗೆ ಓಟನ್ನು ಹಾಕಿ ಗೆಲ್ಲಿಸಲಿಲ್ಲ. ಅದರಿಂದ ಇವ್ರಿಗೆ ಅವಶ್ಯಕತೆ ಇಲ್ಲದೆ ಇದ್ಮೇಲೆ ನಾವು ಯಾಕೆ ಇವ್ರಿಗೆ ಒಂದು ಸ್ಕೀಮ್ನ ಕೊಡಬೇಕು ಅನ್ನೋ ಚರ್ಚೆಗಳು ಸುಮಾರು ದಿನದಿಂದ ನಡೀತಾನೆ ಇತ್ತು. ಆದರೆ ಇವಾಗ ಏನಾಗಿದೆ ಅಂದರೆ ಸಿದ್ದರಾಮಯ್ಯ ಅವರೇ ಏನು ಹೇಳಿದ್ದಾರೆ ಅಂದರೆ, ಖಂಡಿತವಾಗೂ ನಾವು ಈ ಒಂದು 5 ಯೋಜನೆಗಳನ್ನು ನಾವು ಸ್ಟಾಪ್ ಮಾಡೋದಿಲ್ಲ ಅಂತಲೇ ಹೇಳಿದ್ದಾರೆ. ಇದು ಖಂಡಿತವಾಗಿ ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಾವು ಈ ಒಂದು ಯೋಜನೆಗಳನ್ನು ನಾವು ಇಟ್ಟಿದ್ದು, ಗ್ಯಾರಂಟಿ ಯೋಜನೆಗಳನ್ನು ನಾವು ಏನಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂದರೆ, ವಿಧಾನಸಭಾ ಎಲೆಕ್ಷನ್ಗೋಸ್ಕರ ನಾವು ಅದರಲ್ಲಿ ಒಂದು ನಾವು ಗೆಲ್ಲಬೇಕು ಅಂತ ನಾವು ಈ ಯೋಜನೆಗಳನ್ನು ನಾವು ಇಟ್ಟಿದ್ದು. ಈ ಒಂದು ಯೋಜನೆಗಳನ್ನು ನೋಡಿ ನಾವು ವಿಧಾನಸಭಾ ಎಲೆಕ್ಷನಲ್ಲಿ ನಾವು ಗೆದ್ದಿದ್ದೀವಿ. ಆದ್ದರಿಂದಾಗಿ ಈ ಒಂದು ಯೋಜನೆ ನಾವು 5 ವರ್ಷದವರೆಗೂ ಖಂಡಿತವಾಗಿ ನಾವು ಇದನ್ನು ಕಂಟಿನ್ಯೂ ಮಾಡಬೇಕು, ಯಾವುದೇ ಕಾರಣಕ್ಕೂ ನಾವು ಈ ಒಂದು ಯೋಜನೆನ ಸ್ಟಾಪ್ ಮಾಡಲ್ಲ ಅಂತ ಖಡಾಖಂಡಿತವಾಗಿ ಸಿದ್ದರಾಮಯ್ಯ ಅವರೇ ಸಹ ಇವಾಗ ಒಂದು ಹೇಳಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಸರ್ಕಾರ ಇವಾಗ 2 ಹೊಸ ರೂಲ್ಸನ್ನು ತರಬೇಕು ಅಂತ ಒಂದು ಯೋಜನೆಯನ್ನು ಮಾಡ್ತಾಯಿದ್ದಾರೆ. ಸಾಧ್ಯತೆಗಳು ಸಹ ಇದೆ. ಏನು ಅಂದರೆ ಇವಾಗ 10 ಕಂತುಗಳನ್ನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎಲ್ಲ ಮಹಿಳೆಯರು ಇವಾಗ ತಗೊಳ್ತಾ ಇದ್ದಾರೆ. ಇದು ಕಳೆದ ಒಂದು ವರ್ಷದಿಂದನೂ ಸಹ ಮಹಿಳೆಯರಿಗೆ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕೆ ಇವಾಗ ಮತ್ತೆ ಇವಾಗ ಹೊಸ ರೂಲ್ಸನ್ನು ಮಾಡಬೇಕು ಅಂತ ಸರ್ಕಾರದವರು ಯೋಚನೆ ಮಾಡ್ತಿದ್ದಾರೆ ಅಂದರೆ, ಈ ಒಂದು ಲೋಕಸಭಾ ಎಲೆಕ್ಷನಿಂದಾಗಿ. ಈ ಒಂದು ಲೋಕಸಭಾ ಎಲೆಕ್ಷನಲ್ಲಿ ನಿರೀಕ್ಷೆಗೆ ತಕ್ಕಂತೆ ಕಾಂಗ್ರೆಸ್ಗೆ ಎಷ್ಟು ಸುಮಾರು ಕ್ಷೇತ್ರಗಳಲ್ಲಿ ಗೆಲುವು ಸಿಕ್ಕೇ ಇಲ್ಲ. ಕೇವಲ 9 ಕ್ಷೇತ್ರದಲ್ಲಿ ಮಾತ್ರ ಕಾಂಗ್ರೆಸ್ ಅವರು ಗೆದ್ದಿದ್ದಾರೆ. ಈ ಒಂದು ಕಾರಣದಿಂದಾಗಿ ಇವಾಗ ಏನು ಸರ್ಕಾರದವರು ಯೋಚನೆ ಮಾಡ್ತಿದ್ದಾರೆ ಅಂದರೆ, ಇದು ಎಲ್ಲ ಮಹಿಳೆಯರಿಗೂ ಅಗತ್ಯವಿಲ್ವೇನೋ, ಅಗತ್ಯವಿದ್ದಿದ್ದರೆ ಖಂಡಿತ ನಮ್ಮ ಒಂದು ಕಾಂಗ್ರೆಸ್ಗೆ ವೋಟ್ ಹಾಕಿರ್ತಾಯಿದ್ರು. ಈ ಒಂದು ಯೋಜನೆ ಪಡ್ಕೊಂಡು ಯಾಕೆ ಇವರು BJPಗೆ ಹಾಕಿದ್ದಾರೆ ಅನ್ನೋ ರೀತಿಯೆಲ್ಲ ಒಂದು ಚರ್ಚೆ ಕೂಡ ನಡೀತಾ ಇದೆ. ಸೊ ಆದ್ದರಿಂದ ಯಾರಿಗೆ ಅಗತ್ಯವಿರುತ್ತೋ, ಆ ಅವಶ್ಯಕತೆ ಇರುತ್ತೋ ಖಂಡಿತ ಆ ಮಹಿಳೆಯರಿಗೆ ಮಾತ್ರ ನಾವು ಅಮೌಂಟನ್ನು ಹಾಕಬೇಕು, ಗೃಹಲಕ್ಷ್ಮಿ ಯೋಜನೆ ಕಂಟಿನ್ಯೂ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವಾಗ ಒಂದು ಯೋಚನೆನ ಮಾಡ್ತಾ ಇದ್ದಾರೆ ಸರ್ಕಾರದವರು. ಕೆಲವು ಮಹಿಳೆಯರು ಅಂದರೆ ಸರ್ವೇನ ಮಾಡಿದಾಗ ಕೆಲವು ಮಹಿಳೆಯರು ಏನು ಹೇಳಿದ್ದಾರೆ ಅಂದರೆ, ಈ ಒಂದು ಯೋಜನೆಯಿಂದ ನಮಗೆ ತುಂಬಾ ಉಪಯೋಗ ಆಗ್ತಾಯಿದೆ, ನಮ್ಮ ಒಂದು ಮನೆಯ ರೇಷನ್ ಖರ್ಚಿಗೆ ಆಗ್ತಾಯಿದೆ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಸ್ಕೂಲ್ ಫೀಸ್ಗೆ, ಟ್ಯೂಷನ್ ಫೀಸ್ಗೆ, ಇಲ್ಲ ಮನೆಯಲ್ಲಿ ಒಂದು ವಯಸ್ಸಾಗಿರೋರಿಗೆ ಒಂದು ಹಾಸ್ಪಿಟ್ಲು ಬಿಲ್ ತೋರಿಸೋದಕ್ಕೆ, ಇಲ್ಲ ಒಂದು ಟ್ಯಾಬ್ಲೆಟ್ಸ್ ಮಂತ್ಲಿ ಮಂತ್ಲಿ ಟ್ಯಾಬ್ಲೆಟ್ಸ್ ತೊಗೊಳೋಗಿರುತ್ತೆ, ಅಂಥವ್ರಿಗೆ ತುಂಬಾ ಯೂಸ್ ಆಗ್ತದೆ ಅಂತ ಕೆಲವು ಮಹಿಳೆಯರು ಹೇಳಿದ್ದಾರೆ. ಆದರೆ ಇನ್ನೂ ಕೆಲವು ಮಹಿಳೆಯರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಮಗೆ ಸರ್ಕಾರದವ್ರು 2000 ಕೊಡ್ತಾಯಿದ್ದಾರೆ, ನಾವು ತೊಗೊಳ್ತಾ ಇದ್ದೀವಿ, ಆದರೆ ನಮಗೆ ಮೋದಿನ ನೋಡಿ ನಾವು BJPಗೆ ಓಟ್ ಹಾಕಿದ್ವಿ, ಯಾಕಂದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಕಾರಣಕ್ಕೆ ನಾವು BJPಗೆ ಹಾಕಿದ್ದೀವಿ, ಆದರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ನಮಗೆ 2000 ಕೊಡ್ತಾಯಿದ್ದಾರೆ, ನಾವು ತೊಗೊಳ್ತಾ ಇದ್ದೀವಿ ಅನ್ನೋ ರೀತಿಯೆಲ್ಲ ಒಂದು ಜನಗಳು ಸಹ ಹೇಳಿದಂಥ ಜನಗಳು ಸಹ ಇದ್ದಾರೆ. ಅದಕ್ಕೆ ಏನು ಮಾಡ್ತಿದ್ದಾರೆ ಕಾಂಗ್ರೆಸ್ ಅವರು ಅಂದರೆ, ಈ ರೀತಿ ಅವಶ್ಯಕತೆ ಇಲ್ಲದಿರೋರಿಗೆ ನಾವು ಯಾಕೆ ಹಾಕಬೇಕು, ನಮ್ಮ ಹತ್ರ ಒಂದು ಈ ಹಣ ತೊಗೊಂಡು BJPಗೆ ಓಟ್ ಹಾಕ್ತಾರೆ, ಒಂದು ಸ್ವಲ್ಪನೂ ನಿಯತ್ತಿಲ್ಲದೆ ಇರೋ ಜನಗಳು, ಉಂಡ ಮನೆಗೆ ದ್ರೋಹ ಮಾಡುವಂಥ ಜನಗಳು ಇವರು, ಇಂಥವ್ರಿಗೆ ನಾವು ಈ ಒಂದು ಯೋಜನೆಯ ಒಂದು ಹಣವನ್ನು ಕೊಡೋದು ಬೇಡ, ಸ್ಟಾಪ್ ಮಾಡೋಣ ಅನ್ನೋ ಒಂದು ಚಿಂತನೆ ಸಹ ನಡೀತಾ ಇದೆ. ಈ ಒಂದು ಯೋಜನೆಯ ಉಪಯೋಗ ಪಡೆದಂಥ ಮಹಿಳೆಯರು ಖಂಡಿತವಾಗಿಯೂ ನಮಗೆ ಓಟ್ ಹಾಕ್ತಾರೆ. ಮತ್ತು ಮುಂಬರುವ ಎಲೆಕ್ಷನಲ್ಲೂ ಸಹ ಅವರು ಈ ಅವಶ್ಯಕತೆ ಇದ್ದರೆ, ಯೋಜನೆ ಅವಶ್ಯಕತೆ ಖಂಡಿತ ನಮಗೆ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ. ಆದರೆ ಅವಶ್ಯಕತೆ ಇಲ್ಲದವರು ಖಂಡಿತ ನಮಗೆ ಓಟ್ ಹಾಕೋದಿಲ್ಲ. ಹಾಗಾಗಿ ಒಂದೆರಡು ಹೊಸ ರೂಲ್ಸನ್ನು ಇವಾಗ ಸರ್ಕಾರದವರು ಜಾರಿಗೆ ತರಬೇಕು ಅಂತ ಮಾಡ್ತಾಯಿದ್ದಾರೆ. ಆವಾಗ ಈ ಒಂದು ರೂಲ್ಸನ್ನು ಬರೋದ್ರಿಂದ ಅವಶ್ಯಕತೆ ಇರೋರಿಗೆ ಮಾತ್ರ ನಾವು ಹಣ ಜಮಾ ಮಾಡೋಣ, ಬೇಡ ಅನ್ನೋರಿಗೆ ಬೇಡ, ಈ ಒಂದು ಎರಡು ರೂಲ್ಸನ್ನು ನಾವು ತರಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಇವಾಗ ಹೇಗೆ ನೀವು 10 ಕಂತನ್ನು ನಾವು ಮಹಿಳೆಯರು ಹೇಗೆ ಈಸಿಯಾಗಿ ತೊಗೊಂಡ್ರು, ಆದರೆ 11ನೇ ಕಂತಿನ ಹಣವನ್ನು ನೀವು ತೊಗೊಳ್ಳೋದು ತುಂಬ ಇವಾಗ ಕಷ್ಟ ಇದೆ. ಯಾಕಂದರೆ ಹೊಸ ರೂಲ್ಸ್ ಮಾಡಿರೋದ್ರಿಂದ 11ನೇ ಕಂತಿನ ಹಣ ಪಡ್ಕೊಳ್ಳೋದು ತುಂಬ ಟಫ್ ರೂಲ್ಸನ್ನು ಮಾಡ್ತಾಯಿದ್ದಾರೆ ಇವಾಗ ಗೌರ್ಮೆಂಟ್ ಅವರು. ಸೊ ಹಾಗಾಗಿ ಇವಾಗ ಸರ್ಕಾರದವರು ಏನು ಚಿಂತನೆ ಮಾಡ್ತಿದ್ದಾರೆ ಅಂದರೆ, ಯಾರ್ಯಾರು ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲಿಕೇಶನ್ನ ಹಾಕಿದ್ರಲ್ಲ, ಸೊ ಅಂಥವರ ಅಪ್ಲಿಕೇಶನ್ನ ರೀವೆರಿಫಿಕೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ, ಮಾಡೋಣ ಅಂತ ಒಂದು ಚಿಂತನೆ ನಡೆಸ್ತಿದ್ದಾರೆ. ಸೊ ಅದರಲ್ಲಿ ಯಾರ್ಯಾರು ಒಂದು ಎರಡೆರಡು ರೇಷನ್ ಕಾರ್ಡನ್ನು ಇಟ್ಕೊಂಡು ಅಪ್ಲೈ ಮಾಡಿರ್ಬೋದು, ಇಲ್ಲ ಡಾಕ್ಯುಮೆಂಟ್ಸ್ನ ಅವರು ಡೂಪ್ಲಿಕೇಟ್ ಮಾಡಿ ಕೂಡ ಅಪ್ಲೈ ಮಾಡಿರೋರು ಇರ್ಬೋದು, ಅಂಥವ್ರಿಗೆಲ್ಲ ಇವಾಗ ಮರುಪರಿಶೀಲನೆ ಮಾಡಿ ಅಂಥವರ ಒಂದು ಅಪ್ಲಿಕೇಶನ್ನ ರದ್ದು ಮಾಡಬೇಕು ಅಂತ ಸರ್ಕಾರದವರು ಇವಾಗ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಒಂದೇ ಮನೆಯಲ್ಲಿ ಗೃಹಲಕ್ಷ್ಮಿ ಅಂದರೆ ಒಂದೇ ಮನೇಲಿ ಅತ್ತೆ ಸೊಸೆ ಇರ್ತಾರೆ, ಅವರು ಅಪ್ಲೈ ಮಾಡಿರ್ತಾರೆ, ಸೊ ಇಬ್ಬರಿಗೂ ಅಮೌಂಟ್ ಬರ್ತಾ ಇರುತ್ತೆ, ಅಂಥವ್ರಿಗೂ ಸಹ ಇವಾಗ ರದ್ದು ಮಾಡಬೇಕು ಅನ್ನೋ ಚಿಂತನೆನ ಇವಾಗ ನಡೆಸ್ತಾ ಇದ್ದಾರೆ. ಪ್ರತಿಯೊಂದು ಸ್ಟೆಪ್ಪಲ್ಲೂ ಇವಾಗ ವೆರಿಫಿಕೇಷನ್ ಸ್ಟಾರ್ಟ್ ಮಾಡೋದ್ರಿಂದ ಅರ್ಧಕ್ಕರ್ಧದಷ್ಟು ಫಿಲ್ಟರ್ ಆಗೋ ಚಾನ್ಸಸ್ ಇದೆ.
ಏನು ಈಗ ಇದಕ್ಕೆ ಸಂಬಂಧಪಟ್ಟಂಥ 2 ರೂಲ್ಸ್ ಅಂದರೆ, ಮೊದಲನೇದು ಏನು ಅಂದರೆ, ಇವಾಗ ಅತಿ ಹೆಚ್ಚು ಶ್ರೀಮಂತರಾಗಿರ್ತಾರೆ, ಆದರೂ ಕೂಡ ಒಂದು ಈ ರೇಷನ್ ಕಾರ್ಡನ್ನ ನಕಲಿ ಮಾಡಿಸಿ ಅವರು ಸಹ BPL card ಆಗಿರ್ಬೋದು, ಇಲ್ಲ APL card ಇಟ್ಕೊಂಡು ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿ ಈ ಒಂದು ಯೋಜನೆ ಒಂದು ಫಲಾನುಭವ ಪಡ್ಕೊತಾ ಇರ್ತಾರೆ. ಆದರೆ ಅದು ಅವ್ರಿಗೆ ಅವಶ್ಯಕತೆ ಇರಲ್ಲ, ಅರ್ಹರೇ ಆಗಿರೋದಿಲ್ಲ. ಅವ್ರಿಗೆ ತುಂಬಾ ಒಂದು ಶ್ರೀಮಂತರಾಗಿದ್ದು ಸಹ ಈ ಒಂದು ಯೋಜನೆಯನ್ನು ಪಡ್ಕೊತಾ ಇದ್ದಾರೆ. ಈ ಒಂದು ಯೋಜನೆ ಇರೋದು ಬಡ ಮಹಿಳೆಯರಿಗೆ ಮಾತ್ರ. ಸೊ ಆದ್ದರಿಂದ ಅಂಥವರ ಒಂದು ನಕಲಿ ರೇಷನ್ ಕಾರ್ಡನ್ನ ಇವಾಗ ಇವರು ಫೈಂಡ್ ಔಟ್ ಮಾಡಬೇಕು, ಅಂಥವರ ರೇಷನ್ ಕಾರ್ಡನ್ನ ನಾವು ರದ್ದು ಮಾಡಬೇಕು ಅಂತ ಇವಾಗ ಪ್ರೋಸೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಸರ್ಕಾರದವರು ತೀರ್ಮಾನ ಮಾಡಿದ್ದಾರೆ. ಮತ್ತು ಕೆಲವರು ನಕಲಿ ಆಧಾರ್ ಕಾರ್ಡನ್ನು ಇಟ್ಕೊಂಡು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿ ಈ ಒಂದು ಹಣನ ಪಡೀತಾ ಇದ್ದಾರೆ. ಸೊ ಅಂಥವರ ಒಂದು ಗೃಹಲಕ್ಷ್ಮಿ ಅಪ್ಲಿಕೇಶನ್ನು ಕ್ಯಾನ್ಸಲ್ ಮಾಡಬೇಕು ಅಂತ ನೋಡ್ತಿದ್ದಾರೆ. ಈ ಕೆಲವ್ರದ್ದು ಏನಾಗಿರುತ್ತೆ ಅಂದರೆ, ರೇಷನ್ ಕಾರ್ಡಲ್ಲೇ ಬೇರೆ ಹೆಸರಿರುತ್ತೆ, ಆಧಾರ್ ಕಾರ್ಡಲ್ಲೇ ಬೇರೆ ಹೆಸರಿರುತ್ತೆ. ಈ ರೀತಿ ಮಿಸ್ ಮ್ಯಾಚ್ ಇದ್ದರೂ ಅಪ್ಲೈ ಮಾಡಿ ಅಂಥವ್ರು ಸಹ ಪಡ್ಕೊತಾ ಇರ್ತಾರಲ್ಲ. ಇವಾಗ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ಪು ಎಲ್ಲನೂ ಚೆಕ್ ಮಾಡಬೇಕು ಅಂತ ಸರ್ಕಾರದವರು ಸ್ಟಾರ್ಟ್ ಮಾಡಿದ್ದಾರೆ ಆಗಲೇ. ಈ ನಡುವೆ ಇನ್ನೊಂದು ಹೊಸ ರೂಲ್ಸನ್ನು ತಂದಿದ್ದಾರೆ. ಏನು ಅಂದರೆ, BPL card ಇರೋರಿಗೆ ಮಾತ್ರನೇ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನಾವು ಜಮಾ ಮಾಡಬೇಕು, ಇಲ್ಲ ಬೇರೆ ಒಂದು ರೇಷನ್ ಕಾರ್ಡ್ ಅವ್ರಿಗೆ ಕೊಡಬಾರ್ದು ಅನ್ನೋ ಒಂದು ನಿರ್ಧಾರನ ಇವಾಗ ಮಾಡ್ತಾ ಇದ್ದಾರೆ. ಏನಾಗುತ್ತೋ ಗೊತ್ತಿಲ್ಲ. ಈ ರೀತಿಯ ಒಂದು ನಿರ್ಧಾರ ಏನಾದರೂ ಬಂತು ಅಂದರೆ ಬಹಳಷ್ಟು ಮಹಿಳೆಯರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ನಿಂತೋಗುತ್ತೆ. ಈಗಾಗಲೇ 1 ಕೋಟಿ 20 ಲಕ್ಷ ಮಹಿಳೆಯರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಸಿಗ್ತದೆ. BPL card ಅವ್ರಿಗೆ ಮಾತ್ರ ಅಂದರೆ ಅರ್ಧಕ್ಕರ್ಧ ಅಷ್ಟು ಕಮ್ಮಿ ಆಗೋ ಚಾನ್ಸಸ್ ಇದೆ. BPL card ಅಂದರೆ ಬಿಲೋ ಪಾವರ್ಟಿ ಲೈನ್, ಈ ರೀತಿಯ ಒಂದು ಜನಗಳಿಗೆ ಮಾತ್ರ ಈ ಒಂದು ಯೋಜನೆನ ಕೊಡಬೇಕು ಅನ್ನೋದನ್ನು ಚಿಂತನೆನ ಮಾಡ್ತಾ ಇದ್ದಾರೆ. ಬಿಲೋ ಪಾವರ್ಟಿ ಲೈನ್ ಅಂದರೆ ಅತಿ ಕಡು ಬಡವರು ಅನ್ನೋದು ಒಂದು ಕಾರಣ ಆಗುತ್ತೆ. ಮತ್ತು ಇಂಥವ್ರಿಗೆ ಅವಶ್ಯಕತೆ ಇರೋದ್ರಿಂದ ಇಂಥವ್ರಿಗೆ ಮಾತ್ರ ಕೊಡೋಣ ಅಂತ ನಿರ್ಧಾರ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನು ಅಂದರೆ, GST ಯಾರ್ಯಾರು ಕಟ್ತಾ ಇದ್ದಾರೆ ಅಂದರೆ ಅವರ ಒಂದು ವ್ಯಾಪಾರಗಳಿಗೆ GST ಕಟ್ಟೋರು, ಅಂದರೆ ವ್ಯಾಪಾರ ನಡೆಸ್ತಾ ಇರ್ತಾರೆ, GST ಇರುತ್ತೆ ಅವ್ರಿಗೆ, ಸೊ ಅವ್ರಿಗೂ ಕ್ಯಾನ್ಸಲ್ ಮಾಡಬೇಕು. ಮತ್ತು ಕಂದಾಯ ಅಂದರೆ ಅವ್ರ ಸ್ವಂತ ಪ್ರಾಪರ್ಟಿ ಇರುತ್ತೆ, ಅವರು ಕಂದಾಯ ಕಟ್ಟಿರ್ತಾರೆ, ಅವ್ರಿಗೆ ಅವಶ್ಯಕತೆ ಇರೋದಿಲ್ಲ, ಅಂಥವ್ರಿಗೂ ಸ್ಟಾಪ್ ಮಾಡಬೇಕು. ಮತ್ತು ಈ ರೀತಿ ಎಲ್ಲ ನಾವು ಅಪ್ಲಿಕೇಶನ್ ರದ್ದು ಮಾಡಬೇಕು ಅಂತ ಚಿಂತನೆ ನಡೀತದೆ. ಮತ್ತು ಹೊಸದಾಗಿ ಯಾರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಈ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡೋಕ್ಕೆ ಬಂದಾಗ ಈ ಎಲ್ಲ ಒಂದು ರೂಲ್ಸನ್ನು ನೋಡಿ, ಕಂಡೀಷನ್ ನೋಡಿ ಅಂಥವ್ರಿಗೆ ಮಾತ್ರನೇ ಈ ಒಂದು ಯೋಜನೆಯ ಫಲಾನುಭವ ಸಿಗಬೇಕು ಅನ್ನೋ ಒಂದು ಚಿಂತನೆ ಸಹ ಸರ್ಕಾರದವರು ಮಾಡ್ತಾ ಇದ್ದಾರೆ.
ಸೊ ಈ ಒಂದು ರೂಲ್ಸ್ನ ಮೊದಲೇ ಚಿಂತನೆ ಮಾಡಿದರು, ಆದರೆ ಲೋಕಸಭಾ ಎಲೆಕ್ಷನ್ ಇರೋ ಕಾರಣದಿಂದ ಮುಂದೂಡಿದರು. ಆದರೆ ಈವಾಗ ಏನು ಈ ಮಂತ್ ಎಂಡಲ್ಲಿ ಹೊಸದಾಗಿ ಯಾರ್ಯಾರು ಅಪ್ಲಿಕೇಶನ್ ಹಾಕ್ತಾರೆ ಅವ್ರಿಗೆ ಈ ರೂಲ್ಸ್ ಎಲ್ಲ ಅನ್ವಯ ಆಗುತ್ತೆ. ಮತ್ತು ಹೊಸದಾಗಿ ಒಂದು ರೂಲ್ಸನ್ನು ತಂದಿದ್ದಾರೆ, ಯಾರು ತೃತೀಯ ಲಿಂಗಿಯರು ಅಂದರೆ ಟ್ರಾನ್ಸ್ಜೆಂಡರ್ಸ್ ಇರ್ತಾರಲ್ಲ ಅವರಿಗೂ ಸಹ ಈ ಒಂದು ಯೋಜನೆಯ ಫಲಾನುಭವ ಸಿಗಬೇಕು ಅಂತ ಸರ್ಕಾರದವರು ನಿರ್ಧಾರ ಮಾಡಿದ್ದಾರೆ. ಅವರು ಸಹ ಈ ಒಂದು ಅಪ್ಲಿಕೇಶನ್ಗೆ ಅಂದರೆ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ನ ಹಾಕ್ಬೋದು, ಹಾಕಿ ಹಣವನ್ನು ಪಡ್ಕೋಬೋದು. ಸೊ ಇಂಥವರ ಒಂದು ಟ್ರಾನ್ಸ್ಜೆಂಡರ್ಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಸಿಗೋದ್ರಿಂದ ಅವರು ಸಹ ಒಂದು ಆರ್ಥಿಕವಾಗಿ ಅಭಿವೃದ್ಧಿ ಆಗ್ಬೋದು ಮತ್ತು ಅವ್ರ ಕಷ್ಟಗಳಿಗೆ ಇದು ಒಂದು ಸಹಾಯ ಆಗುತ್ತೆ ಅಂತ ಒಂದು ಉದ್ದೇಶ, ಒಂದು ಒಳ್ಳೆಯ ಉದ್ದೇಶದಿಂದ ಸರ್ಕಾರ ಈ ಆದೇಶವನ್ನು ತಂದಿದೆ. ಅವರು ಹೇಗೆ ಅಪ್ಲೈ ಮಾಡ್ಬೋದು ಅಂದರೆ, ಅವರ ಒಂದು ಜಿಲ್ಲಾ ಆಡಳಿತ ಅಧಿಕಾರಿಗಳಿರ್ತಾರಲ್ಲ ಅವರಿಂದ ಒಂದು ಇವರು ಗುರುತಿನ ಚೀಟಿನ ಪಡ್ಕೋಬೇಕಾಗುತ್ತೆ. ಈ ರೀತಿಯ ಒಂದು ಟ್ರಾನ್ಸ್ಜೆಂಡರ್ ಅಂತ ಹೇಳಿ ಗುರುತಿನ ಚೀಟಿನ ಪಡ್ಕೊಂಡು ಅವರು ಸಹ ಹತ್ತಿರದ ಒಂದು ಗ್ರಾಮವನ್ನಾಗಿರ್ಬೋದು ಇಲ್ಲ ಕರ್ನಾಟಕವನ್ನಾಗಿರ್ಬೋದು ಸೇವಾ ಕೇಂದ್ರಗಳಲ್ಲಿ ಸಹ ಹೋಗಿ ಅವರು ಗೃಹಲಕ್ಷ್ಮಿಗೆ ಅಪ್ಲೈನ ಮಾಡ್ಬೋದಾಗಿದೆ. ಬೇಕಾದಂಥ ದಾಖಲೆಗಳು ಸಹ ಏನಾಗಿದೆ ಅಂದರೆ, ರೇಷನ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ ಮತ್ತು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಇವನ್ನೆಲ್ಲನೂ ಅವರು ತೊಗೊಂಡು ಹೋಗಿ ಇವರು ಸಹ ಅಪ್ಲೈನ ಮಾಡ್ಬೋದಾಗಿದೆ. ಇವರು ಅಂದರೆ ಟ್ರಾನ್ಸ್ಜೆಂಡರ್ಸ್ ಯಾರಿರ್ತಾರೆ ಅವರು ಈ ತಿಂಗಳ ಕೊನೆಯಲ್ಲಿ ಈ ಒಂದು ಅಪ್ಲಿಕೇಶನ್ಗೆ ಹಾಕೋದ್ರಿಂದ ಜುಲೈ ತಿಂಗಳೇ ನಿಮಗೆ ಅಮೌಂಟು ಬರುತ್ತೆ, ಅಂದರೆ ಗೃಹಲಕ್ಷ್ಮಿ ಅಮೌಂಟು ಜಮಾ ಆಗುತ್ತೆ ಅಂತ ಸರ್ಕಾರದವರು ತಿಳಿಸಿದ್ದಾರೆ. ಇವೆಲ್ಲ ಇಷ್ಟು ಗೃಹಲಕ್ಷ್ಮಿ ಸಂಬಂಧಪಟ್ಟಂಥ ಅಂದರೆ ಶಕ್ತಿ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಇವೆಲ್ಲ ಯೋಜನೆ ಸಂಬಂಧಪಟ್ಟಂಥ ಲೇಟೆಸ್ಟ್ ಅಪ್ಡೇಟ್ಗಳಾಗಿತ್ತು. ನಿಮಗೇನಾದರೂ ಈ ಮಾಹಿತಿ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲಲ್ಲಿ ಇದೇ ರೀತಿಯ ಒಂದು ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳಾಗಿರ್ಬೋದು ಒಂದು ಮಾಹಿತಿನ ನಾನು ಪ್ರತಿನಿತ್ಯ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ಎನ್ಕರೇಜ್ ಮಾಡಿ. Thank you for watching.